That I'm moving a motion that the House agrees to authorize Honorable Speaker yourself, sir, to constitute a select committee of this House on the Income Tax Bill twenty twenty-five.
ನಿರೀಕ್ಷೆಯಂತೆ ಕೇಂದ್ರ ಸರ್ಕಾರ ಬಜೆಟ್ ಅಧಿವೇಶನದಲ್ಲಿ ಆದಾಯ ತೆರಿಗೆ ಮಸೂದೆಯನ್ನ ಸಂಸತ್ತಿನ ಮುಂದಿಟ್ಟಿದೆ. ಗುರುವಾರ ಮಧ್ಯಾಹ್ನ ಎರಡು ಗಂಟೆಗೆ ಹಣಕಾಸು ಸಚಿವೆ Nirmala Sitaraman ಅವರು ಹೊಸ ಆದಾಯ ತೆರಿಗೆ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ದಾರೆ. ಆರುನೂರ ಇಪ್ಪತ್ತೆರಡು ಪುಟಗಳಿರೋ ಇನ್ಕಮ್ ಟ್ಯಾಕ್ಸ್ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಈ ಬಾರಿಯ ಬಜೆಟ್ನಲ್ಲಿ ಅನೌನ್ಸ್ ಮಾಡಲಾಗಿತ್ತು. ಫೆಬ್ರವರಿ ಏಳರಂದು ಕೇಂದ್ರ ಸಂಪುಟ ಅನುಮೋದನೆ ಕೂಡ ಮಾಡಿತ್ತು. ಲೋಕಸಭೆಯಲ್ಲಿ ಈ ಮಸೂದೆಗೆ ಅಂಗೀಕಾರ ಸಿಗೋ ಸಾಧ್ಯತೆ ಇದೆ. ಇದಾದ ಮೇಲೆ ಸಂಸತ್ನ ಹಣಕಾಸು ಸ್ಥಾಯಿ ಸಮಿತಿಗೆ ಈ ಮಸೂದೆಯನ್ನ ಕಳುಹಿಸಲಾಗುತ್ತೆ. ಅದಾದ್ಮೇಲೆ ಏನಾದ್ರೂ ಬದಲಾವಣೆ ಮಾಡೋದಿದ್ರೆ ಸಂಸತ್ತಿನ ಎರಡೂ ಸದನದ ಬಳಿ ಈ ಮಸೂದೆ ಮರಳಿ ಬರುತ್ತೆ. ಸಂಸತ್ನಿಂದ ಅಂತಿಮ ಒಪ್ಪಿಗೆ ಮುದ್ರೆ ಸಿಕ್ಕ ಮೇಲೆ ಅದು ಕಾಯ್ದೆಯಾಗತ್ತೆ. ಎರಡ್ ಸಾವಿರದ ಇಪ್ಪತ್ತಾರರ ಏಪ್ರಿಲ್ನಿಂದ ಈ ಹೊಸ ಆದಾಯ ತೆರಿಗೆ ಕಾಯ್ದೆ ಜಾರಿಗೆ ಬರಬಹುದು. ಆರು ದಶಕಗಳ ಹಿಂದೆ ರಚಿತವಾದ ಸಾವಿರದ ಒಂಬೈನೂರ ಅರವತ್ತೊಂದರ ಆದಾಯ ತೆರಿಗೆ ಕಾಯ್ದೆಯ ಬದಲಿಗೆ ಹೊಸ ಕಾಯ್ದೆ ತರೋದಕ್ಕೆ ಈ ಮಸೂದೆಯನ್ನು ರೂಪಿಸಲಾಗಿದೆ. ಆರುನೂರ ಇಪ್ಪತ್ತೆರಡು ಪುಟಗಳಿರೋದ್ರಿಂದ ಹಳೆಯ ಕಾಯ್ದೆಯ ನಿಯಮ ಹಾಗೆ ಕಾನೂನುಗಳನ್ನ ಸರಳಗೊಳಿಸಲಾಗಿದೆ. ವಿವಿಧ ಸೆಕ್ಷನ್ಗಳ ಸಂಖ್ಯೆಯನ್ನ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಪರಿಭಾಷೆಗಳನ್ನ ಸರಳಗೊಳಿಸಲಾಗಿದೆ. ಕಾನೂನು ಪರಿಣತರು ಅಲ್ಲದವರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಕಾನೂನನ್ನ ವಿವರಿಸಲಾಗಿದೆ. For example, I T return file ಮಾಡುವಾಗ ಅಸೆಸ್ಮೆಂಟ್ ವರ್ಷ, ಹಣಕಾಸು ವರ್ಷ ಅಂತ ಎರಡು ವರ್ಗೀಕರಣ ಇತ್ತು. ಇದು ತೆರಿಗೆ ಪಾವತಿದಾರರಿಗೆ ಒಂದು ರೀತಿ ಕನ್ಫ್ಯೂಷನ್ ಆಗ್ತಾ ಇತ್ತು. ಇದೆರಡರ ಬದಲಿಗೆ ಒಂದೇ ಟ್ಯಾಕ್ಸ್ ಇಯರ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾವೇನಾದ್ರೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷಕ್ಕೆ ತೆರಿಗೆ ಕಟ್ಟಬೇಕಾದ್ರೆ ಅದರ ಅಸೆಸ್ಮೆಂಟ್ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಕರೆಯಲಾಗ್ತಾ ಇತ್ತು. ಆದ್ರೆ ಈಗ ಈ ಅಸೆಸ್ಮೆಂಟ್ ಇಯರ್ನ ಜಂಜಾಟವನ್ನ ತೆಗೆಯಲಾಗಿದೆ. ಯಾವ ವರ್ಷಕ್ಕೆ ತೆರಿಗೆ ಪಾವತಿ ಮಾಡ್ತೀವೋ ಅದನ್ನ ಆ ಟ್ಯಾಕ್ಸ್ ಇಯರ್ ಅಂತ ಪರಿಗಣಿಸಲಾಗುತ್ತೆ. ಹೀಗೆ ಈ ತರ ಅನೇಕ ಅಂಶಗಳನ್ನ ಸರಳ ಮಾಡೋದಕ್ಕೆ ಈ ಮಸೂದೆಯಲ್ಲಿ ಪ್ರಯತ್ನ ಮಾಡಲಾಗಿದೆ. ಹಿಂದಿನ ಆದಾಯ ತೆರಿಗೆ ಕಾಯ್ದೆಯಲ್ಲಿರೋ ಬಹುತೇಕ ಅಂಶಗಳೇ ಹೊಸ ಕಾಯ್ದೆಯಲ್ಲೂ ಇದ್ರೂ ಕೂಡ ಸ್ಪಷ್ಟತೆ ಜಾಸ್ತಿ ಮಾಡಲಾಗಿದೆ, ಸಂಕೀರ್ಣತೆಯನ್ನ ಕಮ್ಮಿ ಮಾಡಲಾಗಿದೆ. ಆದಾಯ ತೆರಿಗೆ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಲೋಕಸಭೆಯಲ್ಲಿ Nirmala Sitaraman ಮಂಡನೆ ಮಾಡೋ ಟೈಮ್ನಲ್ಲಿ ಆರಂಭದಲ್ಲಿ ಮಸೂದೆ ಮಂಡನೆಗೆ ವಿರೋಧ ಪಕ್ಷಗಳ ಸದಸ್ಯರು ವಿರೋಧ ವ್ಯಕ್ತಪಡಿಸಿದ್ರು. ನಂತರ ಧ್ವನಿ ಮತದ ಮೂಲಕ ಮಸೂದೆ ಮಂಡನೆಗೆ ಒಪ್ಪಿಗೆ ಲಭಿಸಿತು. ವಿರೋಧ ಪಕ್ಷದ ಸದಸ್ಯರು ಮಸೂದೆಯನ್ನ ಪರಿಚಯ ಹಂತದಲ್ಲೇ ವಿರೋಧಿಸಿದ್ರು. ಆದರೆ ಸದನ ಅವರ ಪರಿಚಯಕ್ಕಾಗಿ ಧ್ವನಿ ಮತದ ಮೂಲಕ ನಿರ್ಣಯವನ್ನ ಅಂಗೀಕಾರ ಮಾಡಿತು. ಮಸೂದೆಯನ್ನ ಪರಿಚಯಕ್ಕಾಗಿ ಮಂಡಿಸುವಾಗ ಸೀತಾರಾಮನ್ ಬಿರ್ಲಾ ಅವರನ್ನ ಕರಡು ಕಾನೂನನ್ನ ಸದನದ ಆಯ್ಕೆ ಸಮಿತಿಗೆ ಉಲ್ಲೇಖ ಮಾಡಬೇಕು ಅಂತ ಒತ್ತಾಯಿಸಿದ್ರು. ಅದು ಮುಂದಿನ ಅಧಿವೇಶನದ ಮೊದಲ ದಿನದ ಒಳಗೆ ತನ್ನ ವರದಿಯನ್ನ ಸಲ್ಲಿಸುತ್ತೆ. ಪ್ರಸ್ತಾವಿತ ಸಮಿತಿಯ ಸಂಯೋಜನೆ ಹಾಗೆ ನಿಯಮಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಸ್ಪೀಕರ್ ಓಂ ಬಿರ್ಲಾ ಅವರನ್ನ ಮನವಿ ಮಾಡಿಕೊಂಡ್ರು.
आप मोशन लाएं माननीय मंत्री जी, मोशन ले आए।
Sir,
प्रश्न मैं पढ़ता हूं, फिर उसका मोशन लाना आप।
प्रश्न ये है कि विधेयक को पुनर्स्थापित करने की अनुमति प्रदान की जाए। जो सदस्य इसके पक्ष में हाँ कहें, जो सदस्य विरोध में ना कहें। मेरे विचार में निर्णय हाँ वालों के पक्ष में हुआ, हाँ वालों के पक्ष में माननीय मंत्री विधेयक को पुनर्स्थापित। आप किस पे ना कर रहे हैं आपको पता नहीं है, आप बाहर चले गए थे। चले माननीय मंत्री जी,
Sir, I want to say, sir, that I'm moving a motion. Uh, with your permission, sir, I rise to move that the House agrees to authorize Honorable Speaker yourself, sir, to constitute a select committee of this House on the Income Tax Bill twenty twenty-five. The terms and conditions regarding the committee will also be decided by the Honorable Speaker. The committee shall make a report by the first day of the next session. I move this motion.
एक बार बिल को इंट्रोड्यूस कर दें, बिल को Introduce कर दें।
Okay, sir. So I, I introduce the bill.
प्रश्न ये है कि माननीय मंत्री जी द्वारा प्रस्तुत प्रस्ताव को स्वीकृत किया जाए। जो सदस्य प्रस्ताव के पक्ष में वह हाँ कहें, जो सदस्य प्रस्ताव के पक्ष में ना कहें। मेरे विचार में निर्णय हाँ वालों के पक्ष में हुआ, निर्णय हाँ वालों के पक्ष में हुआ, प्रस्ताव स्वीकृत हुआ।